ಹರಿ ಚಂದನಾನ ಮದುವೆ ಆಗಿದ್ದಾರೆ. ಆದರೆ ಚಂದನ ಅದನ್ನ ಸುಳ್ಳಿನ ಮದುವೆ ಅನ್ಕೊಂಡಿದ್ದಾಳೆ. ಆದರೆ ನಿಜವಾಗ್ಲೂ ಕೂಡ ಪೊಲೀಸ್ ಸ್ಟೇಷನಲ್ಲಿ ಹರಿ ಆಗಿದ್ದು ರಿಜಿಸ್ಟರ್ ಮ್ಯಾರೇಜ್. ಅದ್ರ ಬಗ್ಗೆ ಯಾವುದೇ ರೀತಿಯ ಸುಳಿವು ಕೂಡ ಇಲ್ಲ ಇಲ್ಲಿ ಚಂದನಾಗ. ಹರಿ ಮನೆಗೆ ಹೋದಾಗ ನಿಜಕ್ಕೂ ಅವರ ಮನೆಯವ್ರನ್ನೆಲ್ಲರನ್ನ ಕೂಡ ನೋಡಿ ಆ ಮನೆಯನ್ನ ಬಿಟ್ಟು ಬರುವುದೇ ಚಂದನಗೆ ಕಷ್ಟ ಆಗುತ್ತೆ. ಬಟ್ ಆದರೂ ಕೂಡ ಕೊನೆಗೂ ಚಂದನ ಮನೆಯನ್ನ ಬಿಟ್ಟು ಬರ್ತಾಳೆ. ಈ ಕಡೆ ಹರಿ ಫ್ಯಾಮಿಲಿಗೂ ಕೂಡ ಗೊತ್ತಿಲ್ಲ ಇದು ಫೇಕ್ ಮ್ಯಾರೇಜ್ ಅಂತಕ್ಕಂಥದ್ದು, ಹರಿ ಸುಳ್ಳು ಹೇಳಿ ಅವ್ರಿಗಿನ ಮದುವೆ ಆಗಿದ್ದಾನೆ ಅಂತ. ಈ ಕಡೆ ಊರಿನ ಜನಗಳು ಎಲ್ಲರೂ ಕೂಡ ಆಲ್ರೆಡಿ ಹೊಟ್ಟೆ ಕಿಚ್ಚನ್ನ ಪಡ್ತಿದ್ದಾರೆ, ಕೊನೆಗೂ ಈ ಮನೆಗೆ ಹೆಣ್ಣು ಬಂದ್ಬಿಟ್ಲಲ್ಲ ಅಂತ ಹೇಳಿ. ಅದರಲ್ಲೂ ಇಲ್ಲಿ ನಟರಾಜ್ ಅವರ ಅಣ್ಣ ತಂಗಿ ಅಂತೂ ನಿಜಕ್ಕೂ ಕೂಡ ಮೊದಲು ಅವಳು ಇಲ್ಲಿಂದ ಹೋದರೆ ಸಾಕು ಅಂತ ಹೇಳಿ ಚಾಡಿ ಹೇಳ್ತಿದ್ದಾರೆ, ಎಲ್ಲವನ್ನೂ ಕೂಡ ಮಾಡ್ತಾರೆ. ಕೊನೆಗೂ ಹಾಸ್ಟೆಲ್ಗೆ ಅಂತ ಮನೆಯವರ ಕಣ್ ತಪ್ಪಿಸಿ ಕಣ್ ತಪ್ಪಿಸಿ ಕೊನೆಗೂ ಚಂದನ ಹರಿ ಜೊತೆ ಹೊರಗಡೆ ಹೊರಟು ಬಂದೇ ಬಿಡ್ತಾರೆ. ಈ ಕಡೆ ತಾನು ಪಾಸ್ ಆಗಿದ್ದೀನಿ ಅನ್ನೋ ಒಂದು ವಿಷಯವನ್ನ ಅಪ್ಪನ ಹತ್ರ ಹೇಳಬೇಕು ಅನ್ನೋ ಕಾರಣಕ್ಕೆ ಹರಿ ಜೊತೆ ಚಂದನ ಅವರ ಮನೆಗೆ ಬರ್ತಾರೆ. ಆಲ್ರೆಡಿ ತನ್ನ ಮಗಳು ಈ ರೀತಿ ಮರ್ಯಾದೆ ಕಳೆದ್ರು ಅನ್ನೋ ಕಾರಣಕ್ಕೆ ಆರೋಗ್ಯ ಹಾಳು ಮಾಡ್ಕೊಂಡಿರ್ತಕ್ಕಂಥ ಅವರ ತಂದೆ ನಿಜಕ್ಕೂ ಕೂಡ ಮೂಲೆ ಸೇರಿದ್ದಾರೆ. ಈ ಕಡೆ ಚಂದನ ಬರ್ತಿದ್ದಾಗೇನೆ ಅಮ್ಮ ಚಂದನಾನ ನೋಡಿದ್ದೆ ಕೆನ್ನಗ ರಪ್ಪ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾರೆ. ಇದರ ನಡುವೆ ಇಲ್ಲಿ ಚಂದನ ಅಣ್ಣ ಕೂಡ ಚಂದನ ಮೇಲೆ ಕೈ ಮಾಡೋಕೆ ಬಂದಾಗ ಹರಿ ತಡೆದಿದ್ದ, ನಾನು ಹೆಂಡತಿ ಮೇಲೆ ಕೈ ಮಾಡ್ತೀಯಾ ಅಂತ ಹೇಳಿ ಇಲ್ಲಿ ಚಂದನ ಅಣ್ಣನ ಮೇಲೇನೆ ಕೈ ಮಾಡ್ತಾರೆ. ಅಷ್ಟರಲ್ಲಿ ಚಂದನ ಬಂದಿದ್ದಾಳೆ ಅನ್ನೋ ವಿಷಯ ತಿಳಿದಂತಹ ಆರ್ಯ ಚಂದನ ಮನೆಗೆ ಬರ್ತಾರೆ. ಚಂದನ ಮನೆಗೆ ಬಂದು, ನೋಡು ಚಂದನ, ತಾಳಿಯನ್ನ ಕಿತ್ತು ಎಸ್ತು ನನ್ನ ಜೊತೆ ಬಾ, ನನ್ನ ನಿನ್ನ ಮದುವೆ ಆಗುತ್ತೆ, ನಾನು ನಿನ್ನ ಆಸ್ಟ್ರೇಲಿಯಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಇವನಿಂದಾನೇ ತಪ್ಪಿಸ್ಕೋಬೇಕು ಅಂತ ಹೇಳಿ ಹರಿ ಜೊತೆ ಹೋದಂತ ಚಂದನ ಮತ್ತೆ ಆರ್ಯನ್ನ ನೋಡಿದ್ದೆ ಸಿಡಿದೇಳ್ತಾಳೆ. ಅಲ್ಲೇ ಇರ್ತಕ್ಕಂಥ ಕಲ್ಲನ್ನ ತಗೊಂಡಿದ್ದೆ, ನಿನ್ನ ಕತೆನೇ ಮುಗಿಸ್ಬಿಡ್ತೀನಿ, ಎಷ್ಟು ಅಂತ ಟಾರ್ಚರ್ ಕೊಡ್ತೀಯಾ ನೀನು ಅಂತ ಹೇಳಿ ಕಲ್ಲನ್ನೇ ತೆಗೆದು ಎಸೆಯೋಕೆ ಮುಂದಾಗ್ತಿದ್ದಾಳೆ. ಕೆನ್ನೆಗೂ ಕೂಡ ರಪ್ಪ ರಪ್ಪ ಅಂತ ಹೇಳಿ ಬಾರಿಸ್ತಾರೆ. ಕೊನೆಗೂ ಮತ್ತೆ ಇಲ್ಲಿ ಚಂದನ ಹರಿ ಮನೆಗೆ ವಾಪಸಾತಿ ಆಗ್ಬೇಕಾಗಿದೆ. ಹಾಗಿದ್ರೆ ಮುಂದೆ ಹೇಗಿರುತ್ತಪ್ಪ ಜಬರ್ದಸ್ತ್ ಸಂಚಿಕೆಗಳು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿ.